ಮಾರ್ಟಿನ್’ ಸಿನಿಮಾದ ಬಜೆಟ್ ಎಷ್ಟು? ಬಿಡುಗಡೆ ಮುಂಚೆ ಬಂದಿರುವ ಹಣವೆಷ್ಟು ಗೊತ್ತಾ? ಧ್ರುವ ಸರ್ಜಾ ನಟನೆಯ ಮಾರ್ಟಿನ್’ ಸಿನಿಮಾ ಅಕ್ಟೋಬರ್ ಹನ್ನೊಂದರಂದು ಬಿಡುಗಡೆ ಆಗಲಿದೆ. ಸಿನಿಮಾದ ಬಜೆಟ್ ಎಷ್ಟು, ಪ್ರೀ ರಿಲೀಸ್ ಬಿಸಿನೆಸ್ನಿಂದ ಈವರೆಗೆ ಬಂದ ಹಣವೆಷ್ಟು ಕಲೆಕ್ಷನ್ ಆಗಿದೆ ಎಂಬ ಮಾಹಿತಿ ಧ್ರುವ ಸರ್ಜಾ ಸಂದರ್ಶನದಲ್ಲಿ ಹಂಚಿಕೊಂಡಿದ್ದಾರೆ. ಹೌದು ಪ್ರಿಯ ವೀಕ್ಷಕರೇ, ಕನ್ನಡದ ಬಿಗ್ಗೆಸ್ಟ್ ಬಿಗ್ಗೆಸ್ಟ್ ಸಿನಿಮಾ ಎಂದರೆ ಅದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಾರ್ಟಿನ್’ ಸಿನಿಮಾ ಆಗಿದೆ. ತುಂಬ ನಿರೀಕ್ಷೆಯಿಂದ ಕಾಯುತ್ತಿರುವ ಮಾರ್ಟಿನ್’ ಸಿನಿಮಾ ಅಕ್ಟೋಬರ್ ಹನ್ನೊಂದಕ್ಕೆ ರಿಲೀಸ್ ಆಗುತ್ತಿದೆ. ಸಿನಿಮಾಗಳಲ್ಲಿ ಕೋಟಿ ಕೋಟಿ ಬಂಡವಾಳ ಹಾಕಿ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡುತ್ತಾರೆ. ಆದರೆ ಕನ್ನಡದಲ್ಲಿ ಇದು ಅಸಾಧ್ಯವಾಗಿತ್ತು. ಆದರೆ ಇವಾಗ ಹಾಗಲ್ಲ ಬಿಡಿ. ಯಾವಾಗ ಕೆ ಜಿ ಎಫ್ ಅಂತ ಸಿನಿಮಾ ಬಂದು ಹೋಗಿತ್ತೋ ಕೋಟಿಗೆ ಮಾತೇ ಇಲ್ಲ ಅಲ್ಲಿ. ಆದರೆ ಒಂದು ಕಾಲದಲ್ಲಿ ಸಿನಿಮಾ ರಿಲೀಸ್ ಆಗಿ ಜನ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿದ ಮಾತ್ರ ದುಡ್ಡು ಬರುತ್ತಿತ್ತು. ಆದರೆ ಇವಾಗ ಹಾಗಲ್ಲ. Dubbing, audio, O T T ಅಂತಹ ಪ್ಲ್ಯಾಟ್ಫಾರ್ಮ್ ಬಿಸ್ನೆಸ್ ಸಿನಿಮಾ ಮಾಡುತ್ತದೆ ಮತ್ತು ಸಿನಿಮಾ ಮಾರಾಟ ಕೂಡ ಆಗುತ್ತದೆ. ಅದರಲ್ಲಿ ಮಾರ್ಟಿನ್’ ಸಿನಿಮಾ ಒಂದಾಗಿದೆ. ಹಾಕಿರುವ ಬಂಡವಾಳ ಕೂಡ ರಿಲೀಸ್ಗೂ ಮುಂಚೆ ಬರುವುದು ಮತ್ತು ಧ್ರುವ ಸರ್ಜಾ ಹೇಳಿರುವುದು ಕೂಡ ಅದೇ. ಧ್ರುವ ಸರ್ಜಾ ನಟನೆಯ ಮಾರ್ಟಿನ್’ ಸಿನಿಮಾ ಕೆಲವು ದಿನಗಳಲ್ಲೇ ಬಿಡುಗಡೆ ಆಗಲಿದೆ. ಕುರಿತಾಗಿ ಧ್ರುವ ಸರ್ಜಾ ಭರ್ಜರಿ ಪ್ರಚಾರ ಮಾಡುತ್ತಿರುವ ಇದು ಅವರ ವ್ಯಕ್ತಿಯವರ ವೃತ್ತಿ ಜೀವನ ಮೊದಲ ಪ್ಯಾನ್ ಇಂಡಿಯಾ ಸಿನಿಮಾ ಆಗಿದ್ದು, ಹೊರ ರಾಜ್ಯಗಳಿಗೂ ಹೋಗಿ ಸಿನಿಮಾ ಪ್ರಚಾರ ಮಾಡುತ್ತಿದ್ದಾರೆ. ಸಿನಿಮಾವನ್ನು ಪ್ಯಾನ್ ವರ್ಲ್ಡ್ ಎಂದು ಸಹ ಚಿತ್ರತಂಡ ಘೋಷಣೆ ಮಾಡುತ್ತಿತ್ತು. ವಿದೇಶಿ ಪತ್ರಕರ್ತರನ್ನು ಕರೆಸಿ ಪ್ರೆಸ್ ಮೀಟ್ ಮಾಡಿ ಟ್ರೈಲರ್ ಬಿಡುಗಡೆ ಮಾಡಿತ್ತು. ಇತ್ತೀಚೆಗೆ ನೀಡಿದ ಸಂದರ್ಶನವೊಂದರಲ್ಲಿ ಸಿನಿಮಾ ಬಜೆಟ್ ಬಗ್ಗೆ ಮಾತನಾಡಿರುವ ಧ್ರುವ ಸರ್ಜಾ, ಸಿನಿಮಾ ಬಿಡುಗಡೆ ಮುಂಚೆ ಅಂದರೆ ಪ್ರೀ ರಿಲೀಸ್ ಕಲೆಕ್ಷನ್ ಎಷ್ಟಾಗಿದೆ ಎಂದು ಸಹ ಹೇಳಿದ್ದಾರೆ. ಕನ್ನಡದ ಯೂಟ್ಯೂಬ್ ಚಾನೆಲ್ ಒಂದಕ್ಕೆ ನೀಡಿರುವ ಸಂದರ್ಶನದಲ್ಲಿ ಮಾತನಾಡಿರುವ ಧ್ರುವ ಸರ್ಜಾಗೆ ಮಾರ್ಟಿನ್’ ಸಿನಿಮಾ ಬಜೆಟ್ ಮತ್ತು ಪ್ರೀ ರಿಲೀಸ್ ಬಿಸಿನೆಸ್ ಬಗ್ಗೆ ಪ್ರಶ್ನೆ ಎದುರಾಯಿತು. ಇದಕ್ಕೆ ಉತ್ತರಿಸಿದ ಧ್ರುವ ಸರ್ಜಾ, ಸಿನಿಮಾಕ್ಕೆ ಸುಮಾರು ಎಪ್ಪತ್ತೈದು ಕೋಟಿ ಬಂಡವಾಳ ಹಾಕಲಾಗಿದೆ ಎಂದು ಮಾಹಿತಿ ನೀಡಿದ್ದಾರೆ. ಸಿನಿಮಾದ ಪ್ರೀ ರಿಲೀಸ್ ಎಷ್ಟಾಗಿರಬಹುದು ಎಂದಿದ್ದಕ್ಕೆ ಸಿನಿಮಾ ಸಿನಿಮಾಕ್ಕೆ ಹಾಕಿರುವ ಬಂಡವಾಳ ಈಗಾಗಲೇ ವಾಪಸ್ ಬಂದು ಬಿಟ್ಟಿದೆ. ಸಿನಿಮಾದ ಹಕ್ಕುಗಳ ಹಕ್ಕುಗಳು ಒಳ್ಳೆಯ ಬೆಲೆಗೆ ಮಾರಾಟ ಆಗಿವೆ ಎಂದಿದ್ದಾರೆ. ಅಲ್ಲಿಗೆ ಧ್ರುವ ನೀಡಿರುವ ಮಾಹಿತಿ ಪ್ರಕಾರ ಸಿನಿಮಾದ ಒಟಿಟಿ ಹಕ್ಕು, ಆಡಿಯೋ ಹಕ್ಕು, ರೀಮೇಕ್ ಹಕ್ಕು, ಡಬ್ಬಿಂಗ್ ಹಕ್ಕುಗಳಿಂದಲೇ ಸಿನಿಮಾ ಎಪ್ಪತ್ತೈದು ಕೋಟಿ ಹಣ ಕಲೆಕ್ಷನ್ ಮಾಡಿಬಿಟ್ಟಿದೆ. ಇನ್ನು ಚಿತ್ರಮಂದಿರದಿಂದ ಬರುವ ಕಲೆಕ್ಷನ್ ಎಲ್ಲ ಲಾಭವಷ್ಟೇ ಎಂದಿದ್ದಾರೆ ಧ್ರುವ.
ಇದೊಂದು ಖುಷಿಯ ವಿಚಾರ ಎಂದು ಹೇಳಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಮಾರ್ಟಿನ್ ಚಿತ್ರ ಬಿಡುಗಡೆ ಆಗಲಿದೆ ಅಕ್ಟೋಬರ್ ಹನ್ನೊಂದು. ಎಲ್ಲ ಪ್ರಿಯ ವೀಕ್ಷಕರು ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಅಂತ ಈ ವಿಡಿಯೋನಲ್ಲಿ ಕೇಳಿಕೊಳ್ತೀನಿ. ಇಷ್ಟ ಆದರೆ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಫಾಲೋ ಮಾಡಿ.